ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರೂ ನಮಸ್ಕಾರಗಳು. ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ಗೆ ಆತ್ಮೀಯವಾಗಿ welcome ಮಾಡುತ್ತಾ ನಾನು ನಿಮ್ಮೆಲ್ಲರ ಕೋಚ್ ಸರ್. ಆತ್ಮೀಯರೇ, ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ ಏನಾಗ್ತಾ ಇದೆಯಪ್ಪ ಅಂದ್ರೆ, ಒಳ ಮೀಸಲಾತಿಯ ಮಧ್ಯಂತರ ವರದಿಯ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಸೊ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಅಂತ ಹೇಳ್ಬೋದು, ಎರಡು ಅಥವಾ ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳಿನಲ್ಲಿ ಏನಾಗ್ಬೋದು ಹೇಳ್ರಿ, ನೇಮಕಾತಿ ಕಾಲ ಬರ್ತಾ ಇದೆ. ಸೊ ಪೂರ್ವಕಾಲ ಅಂತ ನಾವು ಕರಿತಾ ಇದನ್ನ. ಸೊ ಯಾವ ರೀತಿ ರೈತ ಮಳೆಗಾಲಕ್ಕಿಂತ ಮುಂಚೆ ತನ್ನ ಹೊಲವನ್ನ ಯಾವ ರೀತಿ ರೆಡಿ ಮಾಡ್ತಾ ಇದ್ದಾನೆ, ಹೊಲದಲ್ಲಿ ಯಾವ ರೀತಿ ವ್ಯವಸ್ಥೆ ಮಾಡಬೇಕು, ಯಾವ ರೀತಿ ಆ ಆ ಹೊಲವನ್ನ ಸ್ವಚ್ಛವಾಗಿ ಇಟ್ಕೊಳ್ಬೇಕಂತಂದ ಸೊ ಕ್ರಮೇಣವಾಗಿ ಏಪ್ರಿಲ್ ತಿಂಗಳು, ಮೇ ತಿಂಗಳು, ಜೂನ್ ತಿಂಗಳು ಯಾವ ರೀತಿ ರೆಡಿ ಮಾಡ್ತಾನಲ್ರಿ. ಸೊ ಯಾಕೆ ಮಳೆಗಾಲದಲ್ಲಿ ಬಿತ್ತನೆ ಮಾಡಿ ಒಳ್ಳೆ ಫಲವನ್ನ ತೆಗೆಯುವಂಥ ಉದ್ದೇಶ ಇರ್ತಾ ಇದೆ. ಅದೇ ರೀತಿ ನಿಮಗೂ ಸಹಿತ ಅದೇ ರೀತಿ ಅವಕಾಶ ಇದೆ. ಸೊ ಏಪ್ರಿಲ್ ಮೇ ಏನಿದೆಪ್ಪ ಆ ಥರ ಒಂದು ಒಳ್ಳೆಯ ಒಂದು ನಿಮ್ಮ ಅಧ್ಯಯನವನ್ನು, ಚೌಕಟ್ಟವನ್ನು ಒಂದು ಪರ್ಫೆಕ್ಟಾಗಿ ನಿರ್ಮಾಣ ಮಾಡಲು ನಿಮಗೆ ಏನಾಗೈತೆ ಹೇಳ್ರಿ, ಅವಕಾಶ ಇದೆ. ಸೊ ಮುಂಗಾರು ಮಳೆಯಲ್ಲಿ ಏನಾಗ್ತದಪ್ಪ ಅಂದ್ರೆ ಜೂನ್, ಜುಲೈ, ಆಗಸ್ಟ್ದಲ್ಲಿ ಕಾಲ್ ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ. ನೇಮಕಾತಿ ಕಾಲ ಬರ್ತಾ ಇದೆ, ಹಾಗಾಗಿ ಇದು ಪೂರ್ವ ಕಾಲ ಅಂತ ನಾವು ಕರಿತಾ ಇದ್ದಾವೆ. ಸೊ ನೇಮಕಾತಿ ಕಾಲ ಏನಾಗ್ತದಪ್ಪ ಆ ಥರ ಸೊ ಗೊತ್ತಿರಲಿ, ಅದು ಜೂನ್ ಆಗಿರ್ಬೋದು, ನೆನಪಿರಲಿ. ಸೊ ಜುಲೈ ಆಗಿರ್ಬೋದು, ಜೊತೆಗೆ ಆಗಸ್ಟ್ ಆಗಿರ್ಬೋದು, ಹೌದಾ? ಸೊ ಹಾಗಾರ ನಾವು ಈಗ ಎಲ್ಲಿದಾವಪ್ಪ ಅಂತ ಕೇಳಿದ್ರೆ, ಸೊ ನೋಡ್ರಿ, ಪ್ರತಿಯೊಂದು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಿರ್ತೇನೆ. ಸೊ ಇದು ನೇಮಕಾತಿ ಪೂರ್ವಕಾಲ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ನೇಮಕಾತಿ ಪೂರ್ವಕಾಲ ನಾವು ಯಾವ ರೀತಿಯಲ್ಲಿ ರೆಡಿ ಆಗ್ತಾ ಇದ್ದಾವೆ. ನಾ ಈಗ ಇದು ಈಗಾಗಲೇ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಟ್ಟೆ, ರೈತ, ರೈಟ್? ಸೊ ರೈತರು ಈ ಏಪ್ರಿಲ್ ತಿಂಗಳಲ್ಲಿ ಜೊತೆಗೆ <clears throat> May ತಿಂಗಳಿನಲ್ಲಿ ಸೊ ತನ್ನ ಜಮೀನನ್ನ ಯಾವ ರೀತಿ ರೆಡಿ ಆಗ್ತದ ಅನ್ನೋದನ್ನ ನೋಡ್ತಿರ್ತಾರೆ, ರೆಡಿ ಮಾಡ್ತಿರ್ತಾರೆ. ಯಾಕ ಮುಂಗಾರು ಮಳೆಯಲ್ಲಿ ಏನಾಗ್ಬೇಕು ಹೇಳ್ರಿ, ಬಿತ್ತನೆ ಮಾಡ್ಬೇಕಾಗಿರ್ತದೆ, ಹೌದಲ್ರಿ? ಹಂಗ ನೀವು ಸಹಿತ ಸೊ ಒಂದು ಗುಡ್ ಅಪಾರ್ಚುನಿಟಿ ಅಂತಾನೆ ಹೇಳ್ಬೋದು. ಏಪ್ರಿಲ್ ಮೇ ಅನ್ನುವಂಥ ಕಾಲದಲ್ಲಿ ನೀವು ನಿಮ್ಮ ಮನಸ್ಥಿತಿಯನ್ನ, ನಿಮ್ಮ ಒಂದು ಸ್ಟಡಿಯನ್ನ ಯಾವ ರೀತಿ ಪರ್ಫೆಕ್ಟಾಗಿ ಮಾಡ್ತೀರೋ ಅನ್ನೋದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಅದ್ರ ಮೇಲೆ ಮುಂದಿನ ದಿನಗಳಲ್ಲಿ ನಿಮ್ಮ ಬೆಳೆ, ನಿಮ್ಮ ಫಸಲು, it means ನಿಮ್ಮ ಕನಸು ನನಸಾಗುವ ಸಾಧ್ಯತೆ ಇರ್ತಾ ಇದೆ, ನೆನ್ಪಿಟ್ಕೋರಿ. ಹಾಗಾಗಿ ಈ ಏಪ್ರಿಲ್ ಮತ್ತು ಮೇ ಏನಂತ ಕರಿತೀವ್ರಿ, ನೇಮಕಾತಿ ಪೂರ್ವಕಾಲ ಅಂತ ನಾವು ಕರಿತಾ ಇದ್ದೇವೆ. ಈ ಎರಡು ಕಾಲಗಳನ್ನ, it means ಎರಡು ತಿಂಗಳು ಏಪ್ರಿಲ್ ಮೇ ಆಗಿರ್ಬೋದು, ಇವುಗಳನ್ನ ಸುಮ್ ಸುಮ್ಮನೆ ಬಿಡ್ಲಿಕ್ಕೆ ಹೋಗಬೇಡಿ. ದಯವಿಟ್ಟು ರಿಕ್ವೆಸ್ಟ್ ಇದು ನಿಮಗೆ, ಯಾಕೆಂದ್ರೆ ಅವಕಾಶಗಳು ಸಿಗ್ತಿರ್ತವೆ, ಬಳಸ್ಕೊಳ್ಳೋದು ಜಾಣತನ ಅಂತ ನಾವು ಕರಿತಾ ಇದ್ದಾವೆ. ಸೊ ಹಾಗಾದ್ರೆ ಏನ್ ಮಾಡಬೇಕು? ಈಗಾಗಲೇ ನಾನು ಟೈಮ್ ಟೇಬಲನ್ನು ಕೊಟ್ಟಿದ್ದೇನೆ, ಸಾಕಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಚರ್ಚೆ ಮಾಡಿದ್ದೇನೆ, ಕೈಲಾದಷ್ಟು ಮಟ್ಟಿಗೆ ನಿಮಗೆ ಒಂದಿಷ್ಟು ಪ್ರೇರಣೆ ಕೊಡುವಂಥ ಮಾತುಗಳನ್ನು ಸಹಿತ ಹೇಳ್ತಾ ಇದ್ದೇವೆ. ಸೊ ಇವತ್ತು ಸಹಿತ ವೆರಿ ಇಂಟ್ರೆಸ್ಟಿಂಗ್. ಹಾಗಾದ್ರೆ ಸರ, ಈ ಏಪ್ರಿಲ್ ಮೇನಲ್ಲಿ ಟೈಮ್ ಟೇಬಲ್ ಆಲ್ರೆಡಿ ಕೊಟ್ಟಿದ್ದೇವೆ, ಬಟ್ ನಾವು ಯಾವ್ಯಾವ ಲಕ್ಷಣಗಳನ್ನು ಹೊಂದಿರಬೇಕು ಈ ಒಂದು ಪೂರ್ವಕಾಲದಲ್ಲಿ, ಪೂರ್ವ ಸಿದ್ಧತೆಯನ್ನು ಮಾಡ್ಬೇಕಾದ್ರೆ ನಾವು ಎಂಥ ಲಕ್ಷಣಗಳನ್ನ ಹೊಂದಿದ್ರೆ, ನಮ್ಮಲ್ಲಿ ಯಾವ ಯಾವ ಅಂಶಗಳಿದ್ರೆ ಖಂಡಿತವಾಗಿಯೂ ಆ ಒಂದು ಪೂರ್ವಕಾಲ ಪರ್ಫೆಕ್ಟ್ ಆಗಿರ್ತಕ್ಕಂಥ ನಾಲೆಜನ್ನು ಗೇನ್ ಮಾಡ್ಲಿಕ್ಕೆ ಸಾಧ್ಯತೆ, ತಗೊಳ್ಳಿಕ್ಕೆ ತೆಗೆದುಕೊಳ್ಳಿಕ್ಕೆ ಸಾಧ್ಯತೆ ಅನ್ನೋದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾದ್ರೆ ನಿಮ್ಮಲ್ಲಿ ಇವೆಲ್ಲ ಇದಾವೇನು ಚೆಕ್ ಮಾಡ್ಕೋರಿ. ಇಲ್ಲಾಂದ್ರೆ ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಸೊ ಒಂದೇದ ಸಮಯ ಪ್ರಜ್ಞೆ ಭಾಳ ಇಂಪಾರ್ಟೆಂಟ್, ಆ ಟೈಮ್ ಮೇಂಟೆನೆನ್ಸ. ನಾನು ಹೇಳಿದ್ದೇನೆ, ಹತ್ತುವರಿಂದ ಐದು ಗಂಟೆ ಅಥವಾ ಹನ್ನೆರಡರಿಂದ ಐದು ಗಂಟೆ ತನಕ ನಿದ್ದೆ ಮಾಡ್ರಿ ಅಂತಂದು ಹೇಳಿದೆ. So that is a perfect. ಎರಡು ತಿಂಗಳ ಪ್ರಾಕ್ಟೀಸ್ ಮಾಡಿಬಿಡ್ಬೇಕಾದ್ರೆ ನೀವು. ಸೊ ನೋಡ್ರಿ, ಹನ್ನೊಂದಕ್ಕೆ ಮಾಡ್ಕೊಂಡ್ರಂದ್ರೆ ಹನ್ನೊಂದರಿಂದ ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಗಂಟೆ ನಿದ್ದೆ ಸಾಕು ನಮಗೆ, ರೈಟ್? ಆರು ಗಂಟೆ ಸಾಕು, ನಡೀತದೆ, ಏನಾಗಲ್ಲ. ಏಳು ಗಂಟೆ, ಆರರಿಂದ ಏಳು ಗಂಟೆ ನಡೀತದೆ, ಏನು ಸಮಸ್ಯೆ ಇಲ್ಲ, ಆಯ್ತಾ? ಸೊ ಯಾರ ಕೆಲಸ ಹೆಚ್ಚಿರ್ತದಲ್ಲ ಅವರು ಆರು ತಾಸು ನಿದ್ದೆ ಮಾಡ್ರಿ. ಕೆಲಸ ಕಡಿಮೆ ಇದ್ದವ್ರು ಒಂದು ಸ್ವಲ್ಪ ನಿದ್ದೆ ಹೆಚ್ಚು ಮಾಡಿ ಅಭ್ಯಾಸ ಮಾಡ್ರಿ. ಸೊ ಸಮಯ ಪ್ರಜ್ಞೆ ಇರ್ಬೇಕು ಇಲ್ಲಿ, ಭಾಳ ಇಂಪಾರ್ಟೆಂಟ. ಯಾಕಂದ್ರೆ ಟೈಮ್ is ಭಾಳ ಇಂಪಾರ್ಟೆಂಟ್ ಅಂತ ನಾವು ಕರಿತಾ ಇದಾವೆ ಇಲ್ಲಿ. ಯಾಕೆ ಏಪ್ರಿಲ್ ಮೇ ತಿಂಗಳ ಸರಳವಾಗಿ ಹೋಗ್ಬಿಡ್ತದೆ, ರಜೆ ಇರೋದ್ರಿಂದ ಆ ಕೆಲಸ ಈ ಕೆಲಸ ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಇಲ್ಲಿ ಮೊದಲೇ ಏನಾಗ್ತದಪ್ಪ ಅಂದ್ರೆ ಇನ್ನು ಯುಗಾದಿ ಮುಗಿದ ಕೂಡಲೇ ಸೊ ಮುಹೂರ್ತಗಳು ಭಾಳ ಇರ್ತವೆ, ಹಬ್ಬಗಳು ಬರ್ತಾ ಇದಾವೆ, ಜಾತ್ರೆಗಳು ಬರ್ತಾ ಇದಾವೆ, ಮದುವೆಗಳು ಇರ್ತಾ ಇದಾವೆ, ಹೋಗ್ಲೇಬೇಕು ಅನಿವಾರ್ಯನೇ ಇರ್ತದೆ ರೀ. ಸಂಬಂಧಿಕರ ಅಂದ್ಕೂಡಲೇ ಮಾಡ್ಲೇಬೇಕಾಗ್ತಾ ಇದೆ. ಬಟ್ ಅದ್ರ ಜೊತೆಗೆ ಆ ಟೈಮನ್ನು ಮೇಂಟೈನ್ ಮಾಡುವಂಥ ಕೆಲಸ ಮಾಡಬೇಕು ನಾವು. ಸಮಯ ಪ್ರಜ್ಞೆ ಭಾಳ ಇಂಪಾರ್ಟೆಂಟ್ ಇಲ್ಲಿ. ಸೊ ಎಷ್ಟು ಅವಶ್ಯಕತೆ ಇದಲ್ಲ ಆ ಒಂದು ಟೈಮನ್ನು ನಾವು ಅಲ್ಲಿ ಕೊಟ್ಟು ಉಳಿದಂಥ ಟೈಮನ್ನು ನಾವೇನು ಮಾಡಬೇಕು, ಕವರ್ ಮಾಡ್ಕೊಂಡು ಸ್ಟಡಿ ಕಡೆಗೆ ಗಮನ ಇರಬೇಕು, ನೆನಪಿಟ್ಟುಕೋರಿ. ಸೊ ಹಾಗಾಗಿ ನಿಮ್ಮಲ್ಲೇ ಟೈಮ್ ಅನ್ನೋದು ಭಾಳ ಇಂಪಾರ್ಟೆಂಟ. ಮಾಡಿದರಾಯ್ತು ಮಾಡಿದರಾಯ್ತು ನಾಳೆ ಮಾಡಿದರಾಯ್ತು ಬೇಡ ರೀ, ಬೇಡ. ನೀವು ಮಾಡಿದರಾಯ್ತು ಅಂದ್ರೆ ಮತ್ತವ್ರು ಮಾಡಿರ್ತಾರೋ, ಅವ್ರು ಮುಂದಕ್ಕೆ ಹೋಗ್ತಾರೋ, ನೆನ್ಪಿಟ್ಕೋರಿ, ರೈಟ್? ಸೊ ನಾನು ಏನಿಲ್ಲ, ಇವೆಲ್ಲ ಲಕ್ಷಣಗಳು ಇದ್ದು ಅಂದ್ರೆ ಸೊ ಬಸ್ ಬರ್ತಾ ಇದೆ, ಬಸ್ಸಿಗೆ ನೀವು ಹತ್ತಿ ಹೋಗ್ತೀರಿ, ಇಲ್ಲಾಂದ್ರೆ ಬಸ್ನಲ್ಲಿ ಬೇರೆದವ್ರು ಹತ್ತಿ ಹೋಗ್ತಾರೆ. ಸರ್ಕಾರಿ ಬಸ್ ಬರ್ತಾ ಇದೆ, ಶಿಕ್ಷಕರ ನೇಮಕಾತಿಯ ಕಾಲ ಸ್ಟಾರ್ಟ್ ಆಗಿದೆ ಅಲ್ರಿ, ಈಗ ಬಿಟ್ಟಿದೆ ಪ ಪೂರ್ವಕಾಲ ಅಂದ್ರೆ ಸ್ಟಾರ್ಟ್ ಆಗ್ಯದ ರೀ. ಅದು ನಿಮ್ಮ ಬಸ್ ಸ್ಟ್ಯಾಂಡ್ಗೆ ಯಾವಾಗ ಬರ್ತೈತಿ ಗೊತ್ತಿಲ್ಲ, ಅಷ್ಟ್ರೊಳಗೆ ನೀವು ರೆಡಿಯಾಗಿ ನಿಂತಿರ್ಬೇಕಲ್ಲಿ. ಇಲ್ಲ ಅಂದ್ರೆ ಬೇರೆದವ್ರು ಕುಳಿತು ಹೋಗ್ತಾರೋ, ಇಲ್ಲ ಯಾರು ಇಲ್ಲಾಂದ್ರೆ ತಂತನ ಹೋಗ್ತದ, ಅದು ಯಾರ್ದು ವೇಟ್ ಮಾಡೋದಿಲ್ಲ, ಹೌದಾ? ಹಾಗಾಗಿ ಟೈಮ್ is ಭಾಳ ಇಂಪಾರ್ಟೆಂಟ್. ಟೈಮನ್ನು ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಆದಷ್ಟು ಮಟ್ಟಿಗೆ ಏನು ಮಾಡ್ರಿ ಅಂದ್ರೆ ಒಂದು ಮೂರು ಜನ ನಾಲ್ಕು ಜನ ಗ್ರೂಪ್ ಡಿಸ್ಕಷನ್ ಮಾಡ್ರಿ. ಒಂದು ರೂಮ್ನಾಗ ಸ್ಟಡಿ ಮಾಡ್ತಾರೆ ಅಂದ್ರೆ ಕೂಡಿ ಡಿಸ್ಕಷನ್ ಮಾಡ್ರಿ. ಅಥವಾ ಇಲ್ರಿ ಸರ್ ನಾವು ಮನ್ಯಾಗ ಇದಾವ್ರಿ, ಮನ್ಯಾಗ ಇದಾರೆ ತಲೆ ಕೆಡ್ಸ್ಕೊ ಹೋಗ್ಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಇರ್ತಾರಲ್ರಿ, ಒಂದು ನಾಲ್ಕು ಜನ ನಿಮ್ಮದೇ ಆದಂಥ ಒಂದು ಗ್ರೂಪ್ ಮಾಡ್ಕೋರಿ. ಸೊ ಪ್ರತಿನಿತ್ಯ ಏನು ಮಾಡ್ರಿ, ಸೊ ಯಾವ ಸ್ಟಡಿ ಮಾಡೋದನು ಯಾವ್ದು ಓದೋದನು, ನಿಮ್ಮ ಕ್ವಶನ್ಸ್ ಅವ್ರಿಗೆ ಕೊಡ್ರಿ, ಅವ್ರ ಕ್ವಶನ್ಸ್ ನೀವು ತಗೋರಿ. ಸೊ ಈ ರೀತಿ ಒಂದು ಸ್ವಲ್ಪ ನಾನು ನಿಮ್ಮ ಮತ್ತೊಂದು ಐಡಿಯಾ ಕೊಡ್ತೇನೆ, ನಾನು ಗ್ರೂಪ್ ಸ್ಟಡಿಯನ್ನು ಯಾವ ರೀತಿ ಮಾಡ್ಬೋದು, ಸಕ್ಸಸ್ಸನ್ನು ಹೆಂಗಾಗ್ಬೋದು, ಮತ್ತೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಸೊ ಎಲ್ಲಕ್ಕಿಂತ ಮೋಸ್ಟ್ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಮತ್ತೊಂದು ಲಕ್ಷಣ ಯಾವುದಪ್ಪ ಅಂತ ಕೇಳಿದ್ರೆ ಮೊಬೈಲ್ ಬಳಕೆ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ಇತ್ತೀಚೆಗೆ ರೀಲ್ಸ್ಗಳಾಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಸೊ ಸಾಕಷ್ಟು ಮೀಡಿಯಾಗಳು ಇವತ್ತೇನು ಮಾಡಿದವಪ್ಪ ಅಂದ್ರೆ ಮಾನವನ ಮೇಲೆ ಪ್ರಭಾವ ಬೀರಿದಾವೆ, ನಿಮ್ಗೆ ಗೊತ್ತಿದೆ. ಸೊ ಚಿಕ್ಕ ಮಕ್ಕಳು ಹಿಡ್ಕೊಂಡ ಸೊ ವಯಸ್ಸಾದವರು ಸಹಿತ ಅತಿಯಾಗಿ ಮೊಬೈಲ್ಗಳನ್ನ ಇವತ್ತು ಬಳಕೆ ಮಾಡ್ತಾ ಇದ್ದಾರೆ, ಹೌದಾ? ಸೊ ಈ ಮೊಬೈಲ್ಗಳು ಏನು ಮಾಡಿದವಪ್ಪ ಅಂದ್ರೆ ನಮ್ಮನ್ನ ಆಲಸಿತನ ಮಾಡ್ತಾ ಇದ್ದಾವೆ, ನೆನ್ಪಿಟ್ಕೋರಿ.
ಹೌದಾ? ನಮ್ಮನ್ನು ಆಲಸಿತನ ಮಾಡ್ತದೆ. ಯಾಕಂದ್ರೆ ನಮ್ಮ ಇಡೀ ಬಾಡಿ ಎಲ್ಲ ರೆಸ್ಟ್ ಇರ್ತದೆ, ಮೆದುಳಟ್ಟ ಕೆಲಸ ಮಾಡ್ತಿರ್ತದೆ. ಯಾವಾಗ? ಮೊಬೈಲ್ ಬಳಕೆ ಮಾಡುವಾಗ ನಿಮ್ಗೆ ಗೊತ್ತಿರಬೇಕು. ಸೊ ಅವಾಗ ಏನಾಗ್ತದಪ್ಪ ಅಂದ್ರೆ ನಮ್ಗೆ ಯಾವುದಕ್ಕೂ ಕೆಲಸ ಇರಂಗಿಲ್ಲ. ಸೊ ಹೀಗಾಗಿ ಯಾವುದೂ ಕೆಲಸ ಇರಂಗಿಲ್ಲ, ನಮ್ಮೆಲ್ಲ ಬಾಡಿ ಏನಾಗ್ತದೆ ಇನ್ಆ್ಯಕ್ಟಿವ್ ಆಗಿಬಿಡ್ತದೆ ರೀ. ಇನ್ಆ್ಯಕ್ಟಿವ್ ಆಯ್ತಂದ್ರೆ ಸೊ ಆಲಸಿತನ ಬರ್ತದೆ, ಸೊ ಮೂಡ್ ಆಫ್ ಆಗಿರ್ತದೆ, ನಿದ್ದೆ ಬಂದಂಗೆ ಆಗ್ತದೆ, ಸುದ್ದಿಯಲ್ಲಿ ಇರೋದಿಲ್ಲ ನಾವು. ಅಂದ್ರೆ ಒಂದು ಸ್ವಲ್ಪ ಏನಾಗ್ತದಪ್ಪ ಅಂದ್ರೆ ಆರಾಮ್ ಬೇಕಾಗ್ತದೆ, ಫುಲ್ ರೆಸ್ಟ್ ಬೇಕಾಗ್ತದೆ. ಸೊ ಸರಿಯಾಗಿ ಮೊಬೈಲ್ ನಾವು ಯೂಸ್ ಮಾಡದೇ ಇದ್ದಾಗ half an hour, one hour, two hour ನಾವು ಮೊಬೈಲ್ನಲ್ಲಿ ಏನಾಗ್ತವಪ್ಪ ಅಂದ್ರೆ ಬ್ಯುಸಿಯಾಗಿ ಬಿಡ್ತಾ ಇದ್ದಾವೆ. It means ಏನು ಹೇಳ್ರಿ, ವೇಸ್ಟ್ ಟೈಮನ್ನು ಮಾಡ್ತಾ ಇದ್ದಾವೆ. ಹಾಗಾಗಿ ಮೊಬೈಲ್ ಬಳಕೆ ಇವತ್ತಿಂದ ಏನಾಗಿರ್ಬೇಕಪ್ಪ ಅಂದ್ರೆ ಕೇವಲ ಸ್ಟಡಿಗೆ ಮಾತ್ರ, ನೆನ್ಪಿಟ್ಕೋರಿ. ನಾನು ಮತ್ತೊಂದು ವಿಚಾರ ಮಾಡ್ತಿರ್ತೀನಿ, ನಮ್ದು ಬೇಕಾದ್ರೆ ಯೂಟ್ಯೂಬ್ ಚಾನಲ್ ಚೆಕ್ ಮಾಡ್ಕೋರಿ. ಅನಾವಶ್ಯಕವಾಗಿ ಯಾವುದು ನಮ್ಮ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ದಲ್ಲಿ ವೀಡಿಯೋಸ್ಗಳಿಲ್ಲ, ರೈಟ್? ಸೊ ಕೆಲವರು ನೋಡ್ತಿರ್ತೇನೆ, ಮ್ಯಾಟರ್ ಇಲ್ದೇ ಅದು ಸಾಕಷ್ಟು ವ್ಯೂಸನ್ನು ತೊಂದಿರ್ತಾ ಇದೆ. ಇದರ ಅರ್ಥ ಏನಪ್ಪಾ ಅಂದ್ರೆ ನಮ್ಮ ಟೀಚರ್ಸ್ ಎಲ್ಲೋ ಒಂದು ಕಡೆ ತಪ್ತಾ ಇದ್ದಾರೆ. ನಾನು ನೋಡ್ರಿ ಬೇಡ ಅಂತ ಇಲ್ಲ, ಬಟ್ ಆ ಪದೇ ಪದೇ ನೋಡೋದು ಅಷ್ಟೊಂದು ಸರಿಯಲ್ಲ ಅಂತಂದು ನನ್ನ ವಿಚಾರ ಆಯ್ತಾ. ಅದರಲ್ಲಿ ಅಷ್ಟು ಟೈಮನ್ನು ನಾವು ವೇಸ್ಟ್ ಮಾಡ್ತಾ ಇದ್ದೇವೆ, ಸ್ಟಡಿಗೆ ಯಾಕೆ ನಾವು ವೇಸ್ಟ್ ಮಾಡ್ತಾ ಇಲ್ಲ ಅಂತ ನನ್ನ ವಿಚಾರ, ಹೌದಲ್ರಿ? ಸೊ ನಾವು ನೋಡ್ತಿರ್ತೇವೆ, ಹತ್ತತ್ತು ನಿಮಿಷ ವಿಡಿಯೋ ಇರ್ತದೆ, ಭಾಳಷ್ಟು ಜನ ನೋಡ್ತಿರ್ತಾರೆ ಅವುಗಳನ್ನ. ಏನೂ ಇರೋದಿಲ್ಲ, ಅವ್ರು ಹೆಡ್ಲೈನ್ಸ್ ಕೊಟ್ಟಿರ್ತಾರೆ, ಶೀಘ್ರದಲ್ಲಿ ನೇಮಕಾತಿ ಬರ್ತಾ ಇದೆ, ಸದ್ಯದಲ್ಲಿ ನೋಟಿಫಿಕೇಶನ್ ಇದೆ, ಏನೇನೋ ಹಾಕಿರ್ತಾರೆ, ನಿಮ್ಮನ್ನ ಅಟ್ರಾಕ್ಟಿವ್ ಮಾಡ್ತಕ್ಕಂಥ ಹೆಡ್ಲೈನ್ಸ್ಗಳು ಇರ್ತದೆ. ನೋಡ್ರಿ, ಬೇಡ ಅನ್ನಂಗಿಲ್ಲ, ನಮ್ದು ನೋಡ್ರಿ, ನಮ್ದು ಬಿಟ್ಟರು ನಡೀತದೆ, ಏನು ಸಮಸ್ಯೆ ಇಲ್ಲ. ಬಟ್ ನಂದೇನು ಹೇಳೋದಪ್ಪ ಅಂದ್ರೆ ಅತಿಯಾದ ಮೊಬೈಲ್ಗಳು ಯೂಸ್ ಮಾಡಬೇಡಿ. ಮಾಡೋದಾದ್ರೆ ಸ್ಟಡಿ ಪರ್ಪಸ್ ಯೂಸ್ ಮಾಡಿ. ಅನಾವಶ್ಯಕ ವೀಡಿಯೋಸ್ಗಳಾಗಿ, ಅನಾವಶ್ಯಕ ರೀಲ್ಸ್ಗಳಿಗಾಗಿ, ಅನಾವಶ್ಯಕ ಇನ್ನಿತರ ಮೋಜು ಮಸ್ತಿಗಾಗಿರ್ತಕ್ಕಂಥ ವೀಡಿಯೋಗಳನ್ನ ನೋಡೋದನ್ನ ಸ್ವಲ್ಪ ಏನು ಮಾಡ್ರಿ, ಆದಷ್ಟು ಮಟ್ಟಿಗೆ ನೋಡ್ತೀರಿ ಅಂದ್ರೆ ಕಡಿಮೆ ಮಾಡ್ರಿ. ಕಡಿಮೆ ಇತ್ತಂದ್ರೆ ಬಂದ ಮಾಡಿಬಿಡ್ರಿ. That is your ಏನಿದೆ ರೀ, ನಿಮ್ಮ ಕೈಯಲ್ಲಿದೆ ಅದೆಲ್ಲ, ರೈಟ್? ಸೊ ಹಾಗಾಗಿ ಅತಿಯಾದ ಮೊಬೈಲ್ಗಳನ್ನ ಬಳಕೆ ಮಾಡಿ. ಇನ್ನೊಂದು ವಿಶೇಷ ಮೊಬೈಲ್ ಬಗ್ಗೆ ನಾನು ಹೇಳ್ಬೇಕು ನಿಮಗೆ. ಸೊ ಪ್ರತಿನಿತ್ಯ ಈಗ ಮದುವೆ ಆಗೋದ್ರಿಂದ ಅವ್ರ ತಂದೆಗೆ ತಾಯಿಗೆ ಫೋನ್ ಹಚ್ಚೋದು, ಅವ್ರ ಅಕ್ಕಗೆ ಫೋನ್ ಹಚ್ಚೋದು, ಹೌದಲ್ರಿ? ಅವ್ರ ಸಂಬಂಧಿಕರಿಗೆ ಫೋನ್ ಹಚ್ಚೋದು, ರೈಟ್? ಅಥವಾ ತಮ್ಮ ಫ್ರೆಂಡ್ಸಿಗೆ ಫೋನ್ ಹಚ್ಚಿ half an hour, one an hour ಮಾತಾಡ್ತಿರ್ತಾರೆ ಕೆಲವೊಬ್ರು, ಹೌದಲ್ರಿ? ಒನ್ ಅನ್ ಅವರ್ ಮಾತಾಡ್ತಿರ್ತಾರೆ ಅಥವಾ ಚಾಟ್ ಮಾಡ್ತಿರ್ತಾರೆ ಒನ್ ಅನ್ ಅವರ. ಬೇಡ ರೀ, ಆಯ್ತಾ? ಸುಮ್ ಚಾಟ್ ಮಾಡೋ ಬದ್ಲಿ ಒಂದು ಐದು ನಿಮಿಷ ಮಾತಾಡಿ ಬಿಟ್ಟು ಬಿಡ್ರಿ, ಆಯ್ತಾ? ವರ್ಕ್ ಇದೆ ಅಂತ ಹೇಳ್ರಿ, ಸ್ಟಡಿ ಇದೆ ಅಂತ ಹೇಳ್ರಿ, ಬಿಟ್ಟು ಬಿಡ್ರಿ. ಅವೆಲ್ಲ ಹವ್ಯಾಸಗಳನ್ನ ಕಡಿಮೆ ಮಾಡ್ರಿ. ಎಲ್ಲ ಸಂಬಂಧಿಕರು ಬೇಕು ಬೇಡ ಅನ್ನಂಗಿಲ್ಲ, ಬಟ್ ನಮ್ಮದು ಒಂದು ಸ್ವಲ್ಪ ನೋಡ್ರಿ ಅಂತಂದೆ ನಾನು. ನಮ್ದು ಅಂದ್ರೆ ಒಂದು ಸ್ವಲ್ಪ ಜಾಬ್ ಬರುವಂಥ ಸಾಧ್ಯತೆಗಳು ಇದ್ದು ಅಂದ್ರೆ ಸ್ವಲ್ಪ ಎಲ್ಲ ಏನು ಮಾಡ್ರಿ, ಒಂದು ಸ್ವಲ್ಪ ಗ್ಯಾಪ್ ಮಾಡ್ರಿ. ನಾಳೆ ಜಾಬ್ ಹಿಡಿದ್ಕೊಳ್ಳಿ, ಎಷ್ಟು ಬೇಕಾದಷ್ಟು ಮಾತಾಡ್ರಿ, ಕೇಳೋರು ಯಾರೂ ಇರಲ್ಲ, ಹೌದಲ್ರಿ? ಬಟ್ ಇಂಥ ಒಂದು ಟೈಮನ್ನು, ಇಂಥ ಒಂದು ಅವಕಾಶವನ್ನ ಮಿಸ್ ಮಾಡ್ಕೊಕ್ ಹೋಗಬೇಡಿ, ರೈಟ್? ಎಸ್, ಇದಾದ ನಂತರ ನೆಕ್ಸ್ಟ್ ನಾವು ನೋಡ್ತಾ ಇದ್ದೇವೆ, ಈಗಾಗಲೇ ಹೇಳಿದೆ ನಾನು ನಿದ್ರೆ ಬಗ್ಗೆ ನಾನು ಈಗಾಗಲೇ ಚರ್ಚೆ ಮಾಡಿದೆ, ಹೌದಾ? ಎಸ್, ನಿದ್ರೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಇಲ್ಲಿ ಸರಿಯಾಗಿ ನಿದ್ದೆ ಬರಬೇಕು, ಆರು ತಾಸು ಆರು ಗಂಟೆ ನಿದ್ದೆ ಮಾಡಲೇಬೇಕು.
ಜಾಸ್ತಿ ಏಳು ಗಂಟೆ ಮಾಡ್ರಿ ನಡೀತದ, ಅದಕ್ಕಿಂತ ಹೆಚ್ಚಿಗೆ ಮಾಡಕ್ಕೆ ಹೋಗ್ಬೇಡ್ರಿ. ಆರರಿಂದ ಏಳು ಗಂಟೆ ಒಳಗೆ ಏನು ಮಾಡ್ರಿ, ನಿಮ್ಮ ನಿದ್ದೆಯನ್ನು ಕಂಪ್ಲೀಟ್ ಮಾಡಿಬಿಡ್ರಿ. ನಿಮಗೊಂದು ಟೈಮ್ ಸೆಟ್ ಮಾಡ್ಕೋರಿ. ಸೊ ಹನ್ನೊಂದರಿಂದ ಐದು ಗಂಟೆ, ಇಲ್ಲಾಂದ್ರೆ ಹನ್ನೆರಡರಿಂದ ಆರು ಗಂಟೆ, ಹತ್ತರಿಂದ ನಾಲ್ಕು ಗಂಟೆ. ಸೊ ನಿಮಗೆ ಯಾವ್ದು ಅನುಕೂಲ ಆಗ್ತದೆ, ಇದು ಅದಲ್ಲ. ಸೊ ನಿಮಗೆ ಯಾವ್ದು ಅನುಕೂಲ ಆಗ್ತಾ ಇದೆ ಸೊ ಅದನ್ನ ಏನು ಮಾಡ್ರಿ ಅಂದ್ರೆ ಏನು ಮಾಡ್ರಿ, ಟೈಮನ್ನು ತೊಂದ ಅಷ್ಟು ನಿದ್ದೆಯನ್ನು ಮಾಡಿರಿ. ಅತಿ ಹೆಚ್ಚಾಗಿ ನಿದ್ರೆಯನ್ನು ಏನು ಮಾಡ್ಬೇಡ್ರಿ, ಮಾಡ್ಲಿಕ್ಕೆ ಹೋಗಬೇಡಿ. ಕನಿಷ್ಠ ಕಡಿಮೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಬ್ಬರು ಮೂರು ಗಂಟೆ ನಾಲ್ಕು ಗಂಟೆ ಮಲ್ಕೋತಿರ್ತಾರೆ, ಬೇಡ ರೀ. ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ. ಕನಿಷ್ಠ ಆರು ಗಂಟೆ ಆದರೂ ನೀವು ನಿದ್ದೆ ಮಾಡಲೇಬೇಕು. ಹೆಚ್ಚಿಗೆ ಅಂದ್ರೆ ಎಂಟು ಗಂಟೆ ಆದರೂ ನಾವು ನಿದ್ದೆ ಮಾಡಲೇಬೇಕು. ಸಿಕ್ಸ್ ಟು ಏಟ್ ಅವರ್ ಏನಾಗಿರಬೇಕು, ನಿದ್ದೆ ಮಾಡಬೇಕು. ಸಿಕ್ಸ್ಗಿಂತ ಕಡಿಮೆ ಆದರೂ ಸಹಿತ ರೋಗಗಳು ಬರೋ ಸಾಧ್ಯತೆ ಇದೆ. ಎಂಟಕ್ಕಿಂತ ಹೆಚ್ಚಿಗೆ ಆದರೂ ಸಹಿತ ರೋಗಗಳು ಬರೋ ಸಾಧ್ಯತೆ ಇರ್ತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ. ಹಾಗಾಗಿ ಅಷ್ಟರೊಳಗೆ ಏನಾಗಿರಲಿ, ಲಿಮಿಟ್ ಇರಲಿ ಸೊ ನಿದ್ರೆಯನ್ನು, ರೈಟ್. ಎಸ್, ಇದಾದ ನಂತರ ಕೆಲಸಗಳು ಅದೊಂದು ಬರ್ತಾ ಇದ್ದಾವೆ. ಎಸ್, ನಿಮಗೆ ಏನೇನು ಕೆಲಸಗಳು ಇರ್ತಾವೆ, ಒಬ್ರು ಜಾಬ್ ಮಾಡ್ತಿರ್ತಾರೆ, ಹತ್ತರಿಂದ ಐದು ಕರೆಕ್ಟ್ ಎಕ್ಸಾಕ್ಟ್ಲಿ ಮುಗಿಸ್ಬಿಡ್ರಿ ಕೆಲಸ. ಜಾಬ್ ಇದ್ದವರು ಜಾಬ್ ಮುಗಿಸ್ರಿ, ಮನೇಲಿದ್ದವರು ಇಂತಿಷ್ಟು ಮುಂಜಾನೆ ಇಷ್ಟು ಕೆಲಸದ, ಸೊ ಮೂರು ಗಂಟೆ ಕೆಲಸದಲ್ಲ, ಮುಂಜಾನೆ ಅದು ಕೆಲಸ ಇದು ಕೆಲಸ ಇದು ಮಾಡೋದು ಅದು ಮಾಡೋದು ಅಡುಗೆ ಮಾಡೋದು ಇರ್ತದಲ್ಲರಿ. ಸೊ ಅದನ್ನು ಎರಡು ತಾಸಿನಾಗ ಮುಗಿಸ್ಬಿಡ್ರಿ. ಆದಷ್ಟು ಮಟ್ಟಿಗೆ ಕೆಲಸಗಳನ್ನ ಬೇಗನೆ ಮುಗಿಸ್ಕೋಕೆ ನೋಡ್ರಿ. ಆದಷ್ಟು ಮಟ್ಟಿಗೆ ಕೆಲಸಗಳನ್ನ ಬೇಗನೆ ಮುಗಿಸುವಂಥ ವ್ಯವಸ್ಥೆನ ಮಾಡ್ಕೋರಿ. ಅದು ನೀಟಾಗಿ ಮಾಡ್ರಿ, ಗಡಬಡಿಯಾಗಿ ಮಾಡಿ ಆ ಕಡೆ ಒಂದು ಹೋಗೋದು ಈ ಕಡೆ ಒಂದು ಹೋಗೋದು ಆ ಕಡೆ ಒಂದು ಈ ಕಡೆ ಒಂದು ಬೇಡ ರೀ, ಆ ರೀತಿ ಬೇಡ, ಪರ್ಫೆಕ್ಟಾಗಿ ಮಾಡ್ರಿ. ಯಾಕಂದ್ರೆ ಅಡುಗೆಯಲ್ಲಿ ಮನಸ್ಸು ಪೂರಕವಾಗಿ ಅಡುಗೆ ಮಾಡ್ರಿ ಅಂದ್ರೆ ಮಾತ್ರ ರುಚಿ ಹತ್ತೈತ್ರಿ. ಅದ ಅಡುಗೆ ಮನಸ್ಪೂರ್ವಕ ಇಲ್ಲದ ಮಾಡ್ರಿ ಅಂದ್ರೆ ರುಚಿನೇ ಇರಂಗಿಲ್ಲ, ಟೇಸ್ಟ್ ಹೋಗಿರ್ತದೆ ರೀ. That is psychology ಅಂತ ನಾವು ಕರಿತಾ ಇದ್ದೇವೆ, ಹೌದಲ್ರಿ? ಸೊ ಹಾಗಾಗಿ ಯಾವುದೂ ಮಾಡ್ಬೇಕಾದ್ರೆ ಖುಷಿಯಿಂದ ಮಾಡ್ರಿ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಕೆಲಸ ಒಂದು ಸ್ವಲ್ಪ ಹೆಚ್ಚಿಗೆ ಆದ್ರೆ ನಡೀತದೆ ರೀ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ, ಸಮಾಧಾನ ಅನ್ನೋದು ಇರ್ತಾ ಇದೆ, ನೆನಪಿರ್ಲಿ ನಿಮಗೆ, ರೈಟ್. ಸೊ ನಿಮ್ಮ ಕೆಲಸಗಳು ಅಚ್ಚುಕಟ್ಟಾಗಿರಲಿ, ಯಾವುದೇ ರೀತಿ ತೊಂದರೆ ಆಗದಂತೆ ಏನಾಗಿರಲಿ ಕೆಲಸಗಳನ್ನು ಮುಗಿಸ್ಕೊಡ್ಕೋರಿ. ಆದಷ್ಟು ಮಟ್ಟಿಗೆ ಸಾಧ್ಯದಷ್ಟು ಮಟ್ಟಿಗೆ ಒಂದು ಪ್ರತಿಯೊಂದು ದಿನಕ್ಕೊಂದು ಹತ್ತು ಕೆಲಸ ಮಾಡ್ತೀರಂದ್ರೆ ಎಲ್ಲ ಹತ್ರ ಐದೈದು ನಿಮಿಷ ಉಳ್ಸ್ಕೊತ ಹೋದ್ರಂದ್ರೆ ಐದು ಹತ್ತಲೇ ಐವತ್ತು ಒಂದು ಗಂಟೆ ಉಳಿತಾ ಇದೆ. ಆ ಒಂದು ಗಂಟೆ ನಿಮ್ಗೆ ರೆಸ್ಟು ಆಗ್ಬೋದು, ಇಲ್ಲಾಂದ್ರೆ ಸ್ಟಡಿಗೂ ಆಗ್ಬೋದು, ನೆನ್ಪಿಟ್ಕೋರಿ, ಹೌದಲ್ರಿ? ಸೊ ಎರಡು ಅವಕಾಶಗಳು ನಿಮ್ಗೆ ಸಿಗ್ತಾ ಇದಾವೆ. ಸೊ ಹಾಗಾಗಿ ಕೆಲಸಗಳ ಕಡೆಗೆ ಒಂದು ಕೆಲಸ ಮಾಡಕತ್ತೀರ ಅಂದ್ರೆ ಪರ್ಫೆಕ್ಟಾಗಿ ಅದನ್ನ ಮಾಡ್ಬೇಕು, ಬೇರೆದನ್ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ರೈಟ್. ಸೊ ಇನ್ನು ಇನ್ನು ಕೆಲವೊಂದು ಕೆಲಸಗಳು ಹೆಂಗಿರ್ತಾವಪ್ಪ ಅಂತಂದ್ರೆ, ಸೊ ಅಲ್ಲೇನೂ ಇರಂಗಿಲ್ಲ, ಫಿಸಿಕಲಿ ಎಲ್ಲಿ ಇರ್ತೀರಿ, ಬಟ್ ಹಂಗೇನು ತೊಂದರೆ ಆಗತಕ್ಕಂಥ ಸಾಧ್ಯತೆಗಳು ಇರಂಗಿಲ್ಲ. ಇವಾಗಾರ ಅಡುಗೆ ಮಾಡ್ಬೇಕಾದ್ರೆ ಗ್ಯಾಸ್ ಇರ್ತದೆ, ಅಲ್ಲಿ ತೊಂದರೆ ಆಗೋ ಸಾಧ್ಯತೆ ಇರ್ತದೆ, ಬಿಸಿ ಮುಟ್ಟುವಂಥ ಸಾಧ್ಯತೆ ಇರ್ತದೆ, ಅಂಥದ್ರಾಗ ಮೊಬೈಲ್ ಯೂಸ್ ಮಾಡಂಗಿಲ್ಲ. ಈಗ ಉದಾಹರಣೆ ಕಾಯಿಪಲ್ಯ ಎಲ್ಲ ಏನು ಮಾಡ್ತಿರ್ತೀರಿ, ಸ್ವಚ್ಛ ಮಾಡ್ತಿರ್ತೀರಿ, ಹೌದಾ? ಕಾಯಿಪಲ್ಯ ಎಲ್ಲ ಸ್ವಚ್ಛ ಮಾಡ್ತಿರ್ತೀರಿ, ಅವಾಗ ಏನು ಮಾಡ್ಬೋದು ತಾವು, ಸೊ ವೀಡಿಯೋಸ್ಗಳನ್ನು ನೋಡ್ಕೋತ ಏನು ಮಾಡ್ಬೋದು ಹೇಳ್ರಿ, ಸ್ವಚ್ಛ ಮಾಡೋದು. ಸೊ ಅಂದ್ರೆ ಏನ ಮರು ಉದ್ದೇಶ ಅಂತ ನಾವು ಕರಿತಾವೆ. ಒಂದೇ ಕೆಲಸದಲ್ಲಿ ಬೇರೆ ಬೇರೆ ಉದ್ದೇಶಗಳನ್ನ ಈಡೇರಿಸುವಂಥ ಕೆಲಸ ನೀವು ಮಾಡಬೇಕು. So that is important, that is a tricks ಅಂತ ನಾವು ಕರಿತಾ ಇದ್ದಾವೆ, ಇಟ್ಕೋರಿ, ರೈಟ್. ಸೊ ಯಾವಾಗ ಬೇಕಾದಾಗ ಮಾಡಂಗಿಲ್ಲ ಅದನ್ನ, ಆಯ್ತಾ? ಸೊ ಅಂದ್ರೆ ಏನ ತೊಂದರೆ ಆಗ್ತಕ್ಕಂಥ ಕೆಲಸಗಳಲ್ಲಿ ಯಾವುದೇ ರೀತಿ ಡಬಲ್ ಮೈಂಡ್ ಇರಬಾರ್ದು. ಅಂದ್ರೆ ಒಂದ್ ಕಡೆ ಮೊಬೈಲ್, ಒಂದ್ ಕಡೆ ಕೆಲಸ ಇರಬಾರ್ದು. ಅಂದ್ರೆ ಏನಿಲ್ಲ, ಈಗ ಉದಾಹರಣೆ ಊಟ ಮಾಡ್ತಿರ್ತೀರಿ, ಅಥವಾ ಊಟ ಮಾಡೋತ್ನಾಗ ತಗೋಕ್ ಹೋಗ್ಬೇಡ್ರಿ, ಯಾಕೆ ಎಲ್ಲರೂ ಕೂತು ಊಟ ಮಾಡ್ತಿರ್ತೀರಲ್ರಿ. ನೀವು ಒಬ್ಬರೇ ಊಟ ಮಾಡ್ತೀರಂದ್ರೆ you can use mobile with educational videos, right.
ವಿಡಿಯೋಗಳನ್ನು ಬೇಕಾದಂಥವು ನೋಡ್ರಿ. ಯಾವಾಗ ಊಟ ಮಾಡುವಾಗ, ಅದು ನೀವು ಒಬ್ಬರೇ ಇದ್ದಾಗ, ಎಲ್ಲರೂ ಇದ್ದಾಗ ನೋಡಕ್ಕೆ ಹೋಗ್ಬೇಡ್ರಿ, ಬೈತಾರೆ, ಮತ್ತು ನನಗೆ ಬೈತಾರೆ, ನಿಮಗಲ್ಲ, ರೈಟ್? ಎಸ್, ಕೆಲಸಗಳನ್ನ ಪರ್ಫೆಕ್ಟಾಗಿ ಮಾಡಿ. ಇನ್ನೆಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ನೋಡಲೇಬೇಕಾಗಿರ್ತಕ್ಕಂಥ ಒಂದು ಪಾಯಿಂಟ್ ಯಾವ್ದಪ್ಪ ಅಂದ್ರೆ ಮನಸ್ಥಿತಿ ಭಾಳ ಇಂಪಾರ್ಟೆಂಟ್. ಮನೇಲಿ ಒಬ್ಬರ ಕೆಲಸ ಮಾಡ್ತಿರ್ತೀರಿ, ಅತಿಯಾದ ಕೆಲಸಗಳು ಲೋಡ್ ಆಗ್ತಿರ್ತಾವೆ ಕೆಲವೊಮ್ಮೆ, ರೈಟ್? ಅವಾಗ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ. ಯಾಕಂದರೆ ಕಾಲ ಎಲ್ಲರಿಗೂ ಒಂದೇ ರೀತಿ ಇರೋದಿಲ್ಲ ರೀ. ಕಾಲ ಚಕ್ರ ತಿರುಗ್ತಾನೆ ಇರ್ತಾ ಇದೆ. ಇವತ್ತು ನಮ್ಮ ಟೈಮ್ ಇದೆ ಅನ್ನ ನಾವು ಒಂದು ಸ್ವಲ್ಪ ಹೆಚ್ಚಿಗೆ ಕೆಲಸ ಮಾಡೋ ಪರಿಸ್ಥಿತಿಗಳು ಬಂದಿರ್ತಾ ಇದ್ದಾವೆ, ಒತ್ತಡ ಬಂದಿರ್ತಾ ಇದೆ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ, ಇರಲಿ, ಏನಾಗಲ್ಲ ರೀ. ಇದನ್ನೆಲ್ಲ ಸೊ ನೋಡೋರ್ ಮೇಲೆ ಒಬ್ರು ಇರ್ತಾರಲ್ರಿ, ಎಸ್, ನಂಬಿಕೆ ಇರಲಿ. ಒಬ್ಬರ ಮಾಡಿದ್ರೆ ಅನ್ಲಿಕ್ಕೆ ಹೋಗ್ಬೇಡ್ರಿ, ನೋಡೋರ್ ಮೇಲೆ ಇರ್ತಾರೆ, ನಿಮಗೂ ಒಳ್ಳೆ ಕಾಲ ಬಂದೇ ಬರುತ್ತೆ. ಹಾಗಾಗಿ ಮನಸ್ಥಿತಿಗಳನ್ನ ಚೆಂದಾಗಿ ಇಟ್ಕೋರಿ, ತಿಳಿತೇನಿಲ್ಲ? ಜಗಳಕ್ಕೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ, ವಾದ ಪ್ರತಿವಾದಕ್ಕೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ವಾದ ಪ್ರತಿವಾದ ಆಯ್ತಂದ್ರೆ ಆ ಒಂದು ಮೂಮೆಂಟದಿಂದ ಹೊರಗೆ ಬಂದು ಮತ್ತು ತಲೆ ಮೈಂಡ್ ಸೆಟ್ನಲ್ಲಿ ಅದೇ ಓಡ್ತಿರ್ತೈತಿ. ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಅದನ್ನು ಮಾಡ್ರು, ಇದನ್ನು ಮಾಡ್ರು, ಹಂಗಂದ್ರು, ಹಿಂಗಂದ್ರು, ಒನ್ ಅವರ್, ಎರಡು ಅವರ್, ಅವ್ರು ಒಂದೊಂದು ದಿವಸ, ಎರಡೆರಡು ದಿವಸ ಬರೀ ತಲೆಯಲ್ಲಿ ಅದೇ ಇರ್ತದೆ ರೀ. ಊಟ ರುಚಿ ಇರಂಗಿಲ್ಲ, ಕೆಲಸ ಕಡೆ ಲಕ್ಷ್ಯ ಇರಂಗಿಲ್ಲ, ಅಭ್ಯಾಸ ಕಡೆ ಕೇಳೋದೇ ಇಲ್ಲ. ಇದರ ಅರ್ಥ ಏನು ಹೇಳ್ರಿ, ನಿಮ್ಮ ಟೈಮನ್ನು ನೀವು ವೇಸ್ಟ್ ಮಾಡಿ. ಭಾಳ ಸಲ ಹೇಳ್ತಿರ್ತೇನೆ ನಾನು ನಿಮಗೆ, ಹೌದಾ? ಸೊ ಹಾಗಾಗಿ ನಿಮ್ಮ ಮನಸ್ಥಿತಿಗಳು ಹೆಂಗಿರ್ಬೇಕಪ್ಪ ಅಂದ್ರೆ, ಸೊ ನಾವು ನೋಡ್ತಾ ಮನಸ್ಥಿತಿ ಆಗಿರ್ಬೋದು, ಇಲ್ಲೊಂದು ಅದು ನೋಡಿ, ಯಾವುದು ಮನೆಯಲ್ಲಿನ ಸಂಬಂಧ. ಈ ಎರಡು ಅಂಶಗಳು ಭಾಳ ಇಂಪಾರ್ಟೆಂಟ್ ನಮಗಿಲ್ಲಿ. ಮನಸ್ಥಿತಿ, ಇನ್ನೊಂದು ಮನೆಯಲ್ಲಿ ಸಂಬಂಧಗಳು. ಸೊ ಚೆನ್ನಾಗಿ ಇಟ್ಕೊಳ್ಳಿ. ಬೈತಾರೆ, ಹ್ಞೂ ಬೈರಿ, ಓಕೆ, ನೋ ಪ್ರಾಬ್ಲಮ್. ನಮಗೇನು ತೂತು ಬೀಳೋದೋ ಬೇದ್ರೆ ಇಲ್ಲ, ಏನಾದರೂ ಅಂದರು ಅನ್ಲಿ, ನಮಗೆ ತೂತು ಬೀಳೋದಿಲ್ಲ. ಸ್ವಲ್ಪ ಸೊ ಒಳ್ಳೇದಾಗೋದೈತೆ, ನನಗೆ ಒಳ್ಳೇದಾಗತ್ತಂದ್ರೆ ಸ್ವಲ್ಪ ಬಾಗಿ ಹೋಗೋಣ ರೀ, ಆಯ್ತಾ? ನನಗೆ ಒಳ್ಳೇದಾಗೋದೈತಂದ್ರೆ ಬಾಗಿ ಹೋಗೋಣ. ಜೋರ್ಲೆ ಬಿರುಗಾಳಿ ಬೀಸ್ತಿರ್ತದೆ ರೀ. ಸಣ್ಣ ಸಸಿಗಳು ಏನು ಮಾಡ್ತಾವಪ್ಪ ಅಂದ್ರೆ ಬಾಗ್ತಾವ್ರಿ. ಸಣ್ಣ ಸಸಿಗಳು ಏನಾಗ್ತಾವು, ಬಾಗ್ತಾವು, ಗಾಳಿ ಮ್ಯಾಗಿಂದ ಹೋಗ್ಬಿಡ್ತದೆ. ಅದ ದೊಡ್ಡ ಗಿಡಗಳು ಬಾಗಂಗಿಲ್ಲ, ಮುರ್ಕೊಂಡ್ ಬೀಳ್ತಾವ್ರಿ ಅವ, ಹೌದಲ್ರಿ? ಜೋರಾಗಿ ಬಿರುಗಾಳಿ ಬಿಸಾಕೈತಿತ್ತಂದ್ರೆ ಖಡ ಇರ್ತಕ್ಕಂಥ ಸ್ಟೇಟ್ ಆಗಿರ್ತಕ್ಕಂಥ ಗಿಡಗಳು ಬಾಗಂಗಿಲ್ಲ ರೀ. ಅವು ಒಂದು ಸ್ವಲ್ಪ ಸ್ಟೇಟ್ ನಾ ಹಿಂಗೆ ಅಹಂಕಾರಗತಿ ಇರ್ತಾವೆ, ಅವು ಮುರಿದು ಬೀಳ್ತಾವ್ರಿ. ಅದೇ ಸಣ್ಣ ಸಸಿಗಳು ಇರ್ತಾವಲ್ರಿ, ಗಾಳಿ ಬತ್ತು ಬರಲಿ, ನಾವೇನು ಮಾಡೋಣ, ಸ್ವಲ್ಪ ಬಾಗಿ ಬಿಡೋಣ, ಹಿಂಗೆ ತಾನ ಹಾದಿ ಹೋಗ್ತದೆ, ನಾವು ಮತ್ತೆ ಸೇಫ್ ಆಗಿರ್ತವೆ. So that is skill, that is smart. ಆಗೋದೆಲ್ಲ ಆಗೋದ ರೀ, ಯಾರಿಗೂ ಯಾರ ಕೈಯಾಗಿಲ್ಲ. ಯಾರ ಹಣೆ ಬರವನ್ನು ಯಾರೂ ಬದಲಾಯಿಸಲಿಕ್ಕೆ ಸಾಧ್ಯನೇ ಇಲ್ಲ ರೀ, ಆಯ್ತಾ? ಸೊ ಹಾಗಾಗಿ ಯಾವುದಕ್ಕೂ ತಲೆ ಕೆಡ್ಸ್ಕೊಕ್ ಹೋಗಬೇಡಿ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಂಡ ನೀವೇನು ಮಾಡ್ರಪ್ಪ ಆ ಥರ. ಸೊ ದಯವಿಟ್ಟು ಏನು ಹೇಳ್ತಾ ಇದ್ದೇನೆ ನೋಡ್ರಿ, ಒಳ್ಳೆ ಸಂಬಂಧಗಳನ್ನ ಇಟ್ಕೋರಿ, ಮಾತು ಬಿಡೋದಾಗಿರ್ಬೋದು ಅಂಥವು ಏನೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕೂಲಾಗಿರಲಿ, ಎಲ್ಲವೂ ಹ್ಯಾಂಡಲ್ ಮಾಡ್ಕೋರಿ, ಏನೂ ತೊಂದರೆ ಆಗದಂತೆ, ತಲೆ ಕೆಡ್ಸ್ಕೋದಂತೆ, ನಿಮ್ಮ ಮೈಂಡಿಗೆ ಯಾವುದೇ ರೀತಿ ಏನಾಗ್ಬಾರ್ದು ಹೇಳ್ರಿ, ಪ್ರೆಷರ್ ಬೀಳಬಾರ್ದು, ಅದ್ರ ಬಗ್ಗೆ ಥಿಂಕ್ ಮಾಡಬಾರ್ದು. ಕೇವಲ ಕೆಲಸ, ಅದಾದ ಕೂಡಲೇ ಸ್ಟಡಿ, ಇವೆರಡೇ ನಿಮ್ಮ ಮೈಂಡಲ್ಲಿ ಇರುವಂತೆ ನೀವೇನು ಮಾಡ್ರಿ, ಮೇಂಟೈನ್ ಮಾಡೋದನ್ನು ಕಲೀರಿ. ಯಾಕಂದರೆ ಇವೆರಡು ಭಾಳ ಇಂಪಾರ್ಟೆಂಟ್.
ಇವೆರಡೂ ಮೇಂಟೈನ್ ಮಾಡ್ರಿ ಅಂದ್ರೆ ನಿಮ್ಮಲ್ಲಿ ಏನಾಗ್ತದಪ್ಪ ಅಂದ್ರೆ ಇದು ಹೆಚ್ಚಿಗೆ ಆಗ್ತದೆ. ಎಸ್, ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಿಗೆ ಆಗ್ತದೆ. ನಾನು ಈ ಸಲ ಪಕ್ಕಾ ಜಾಬ್ ಹಿಡಿತೀನಿ. ಯಾವ ಮನಸ್ಥಿತಿಗಳು ಮತ್ತು ಸಂಬಂಧಗಳನ್ನ ಸರಿಯಾಗಿದ್ದು ಅಂದ್ರೆ, ನಮ್ಮ ಮನಸ್ಥಿತಿಗಳು ಸರಿಯಾಗಿದ್ದು ಅಂದ್ರೆ, ಖುಷಿ ಖುಷಿಯಾಗಿದ್ದು ಅಂದ್ರೆ, ನೆಮ್ಮದಿಯಾಗಿದ್ದು ಅಂದ್ರೆ ಕೆಲಸಗಳಾಗ್ತಾವು. ಕೆಲಸಗಳಾದ ಕೂಡಲೇ ಸೊ ಏನಾಗ್ತದೆ ಹೇಳ್ರಿ, ನಮಗೊಂದು ಕಾನ್ಫಿಡೆನ್ಸ್ ಬರ್ತದೆ. ನೋಡ್ರಿ, ಇವು ಸಂಬಂಧಗಳು ಮನಸ್ಥಿತಿಗಳು ಸರಿಯಾಗಿದ್ದು ತಿಳ್ಕೊ, ನೀವು ನಿಮ್ಮ ಜೊತೆ ಯಾರು ಇರ್ತಾರಲ್ಲ, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು ಅಥವಾ ನಿಮ್ಮ ವೈಫ್ ಆಗಿರ್ಬೋದು ಅಥವಾ ನಿಮ್ಮ ಮಕ್ಕಳಾಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಅವ್ವ ಅಪ್ಪ ಆಗಿರ್ಬೋದು ಅಥವಾ ಅತ್ತೆ ಮಾವ ಆಗಿರ್ಬೋದು, ಅವರೆಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಯಾವಾಗ ಒಳ್ಳೆಯ ಸಂಬಂಧಗಳಿದ್ದಾಗ. ನೆನ್ಪಿಟ್ಕೋರಿ, ಒಳ್ಳೆಯ ಸಂಬಂಧಗಳಿದ್ದಾಗ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಕೆಲ್ಸಕ್ಕೆ ಸ್ವಲ್ಪ ಸಹಾಯ ಮಾಡ್ಬೋದು, ಆಯಿತಾ? ಬಟ್ ಅದನ್ನು ಒಂದು ವೆರೈಟಿಯಾಗಿ ಥಿಂಕಿಂಗ್ ಮಾಡ್ಬೇಕು ನೀವು. ಸೊ ರೈಟ್, ಸೊ ಖುಷಿ ಖುಷಿಯಾಗಿ ಥಿಂಕಿಂಗ್ ಮಾಡೋದ್ರಿಂದ ಅವ್ರ ವಿಚಾರ ನೀವು ಮಾಡ್ರೆ, ನಿಮ್ಮ ವಿಚಾರ ಅವ್ರು ಮಾಡೇ ಮಾಡ್ತಾರೆ. ನೆನ್ಪಿಟ್ಕೋರಿ, ಇಲ್ಲಿ ಯಾರೂ ಕೆಟ್ಟವರಲ್ಲ, ಯಾರು ಒಳ್ಳೆಯವರು ಯಾರು ಕೆಟ್ಟವ್ರು ಅನ್ನಂಗಿಲ್ಲ, ಎಲ್ಲರೂ ಒಂದೇ ರೀತಿ ಇರ್ತಾರೆ. ಆ ಕಾಲಕ್ಕೆ ಅನುಗುಣವಾಗಿ ಏನಾಗ್ತಿರ್ತದೆ, ಕೆಲವೊಂದು ಬದಲಾವಣೆಗಳು ಆಗ್ತಿರ್ತವೆ. ಅದು ನಿಸರ್ಗದ ನಿಯಮ. ಸೊ ಅದು ನಮ್ಮ ಕೈಯಲ್ಲಿದೆ, ಬದಲಾಯಿಸೋದು ನಮ್ಮ ಕೈಯಲ್ಲಿದೆ. ಸೊ ಬದಲಾಯಿಸುವಂಥ ಕೆಲಸ ನೀವು ಮಾಡಿರಿ. ಒಳ್ಳೆಯ ವಾತಾವರಣವನ್ನು ಮನೆಯಲ್ಲಿ ನಿರ್ಮಾಣ ಮಾಡಿದ್ದೇ ಆದರೆ ಖಂಡಿತ ನಿಮ್ಗೆ ಸ್ಟಡಿಗೆ ಬಹಳಷ್ಟು ಅನುಕೂಲಕರ ಆಗ್ತೈತಿ. ಬೇಕಾದ್ರೆ ಟ್ರೈ ಮಾಡಿ ನೋಡ್ರಿ ಇದನ್ನ, ರೈಟ್? ಎಸ್, ಇದಾದ ನಂತರ ನಿಮ್ಗೆ ಏನಾಗ್ತದೆ ಹೇಳ್ರಿ, ಆತ್ಮವಿಶ್ವಾಸ ಏನಾಗ್ತದೆ ಹೇಳ್ರಿ, ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗ್ತದೆ. ಇದು ಹೆಚ್ಚಾಯ್ತಂದ್ರೆ ಸೊ ಡೆಫಿನೆಟ್ಲಿ ನಮಗೇನು ಅನ್ಸ್ತದೆ, ಈ ಸಲ ಬಿಡೋದಿಲ್ಲ ನಾನು, ನಾನು ಬಿಡಂಗಿಲ್ಲ ಈ ಸಲ, ಏನ ಈ ಸಲ ಪಕ್ಕಾ ಜಾಬನ್ನು ನಾನು ಗ್ಯಾರಂಟಿ ಹಿಡಿತೀನಿ. ಸೊ that is level. ಆ ಲೆವೆಲ್ಗೆ ನೀವು ಬಂದ್ಬಿಡ್ತೀರಿ. ಯಾವಾಗ ಈ ನೇಮಕಾತಿ ಪೂರ್ವಕಾಲ ಅಂತಂದು ಕರೆದನಲ್ಲ, ಯಾವುದು ಏಪ್ರಿಲ್ ಮತ್ತು ಮೇ. ಸೊ ಈ ಇದರಲ್ಲಿ ಏನಾದರೂ ಪರ್ಫೆಕ್ಟಾಗಿ ಸ್ಟಡಿ ಮಾಡ್ರಿ ಅಂದ್ರೆ ಇದರಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿ ಸೊ ನಮ್ದು ಏನಾಗ್ತದೆ, ಕಾನ್ಫಿಡೆನ್ಸ್ ಲೆವೆಲ್ ಪೂರ್ತಿ ಹೈಕ್ ಹೋಗ್ಬಿಡ್ತದೆ. ಅವಾಗ ನೀವೇನು ಮಾಡ್ತೀರಪ್ಪ ಆ ಥರ ಸೊ ಸ್ಟ್ರಾಂಗ್ ಆಗಿ ಬಿಡ್ತೀರಿ, I am ready for job, right? So ಹಾಗಾಗಿ ಎಲ್ಲ ಲಕ್ಷಣಗಳು ನಿಮ್ಮಲ್ಲಿ ಇರಬೇಕು. ಇನ್ನು ಕೊನೆಗೆ ಇನ್ನೊಂದು ಲಕ್ಷಣ ಇದೆ. ಸೊ that is ಏನಪ್ಪಾ ಅಂದ್ರೆ ಹವ್ಯಾಸಗಳು ಅಂತ ನಾವು ಕರಿತಾ ಇದ್ದೇವೆ. ಹವ್ಯಾಸಗಳು ನಮ್ದು ಹಾಬೀಸ್ಗಳು. ಕೆಲವರಿಗೆ ಮೊಬೈಲ್ ನೋಡೋ ಹವ್ಯಾಸ ಇರ್ತದೆ ರೀ. ಎರಡನೇದ ಒಬ್ರಿಗೆ ಆಟ ಆಡೋ ಹವ್ಯಾಸ ಇರ್ತದೆ ರೀ. ಒಬ್ಬೊಬ್ಬರಿಗೆ ಫೋನ್ಯಾಗ ಮಾತಾಡೋ ಹವ್ಯಾಸ ಇರ್ತದೆ ರೀ. ಒಬ್ಬೊಬ್ಬರಿಗೆ ರೌಂಡ್ ಹಾಕೋದು ಹವ್ಯಾಸ ಇರ್ತದೆ. ಸಾಯಂಕಾಲ ಆಯ್ತಂದ್ರೆ ಒಂದು ರೌಂಡ್ ಹಾಕಿ ಬರಬೇಕು. ಒಬ್ಬೊಬ್ಬರಿಗೆ ಏನು ಬೇಕಾದ್ ತಿನ್ನೋ ಹವ್ಯಾಸ ಇರ್ತದೆ. ಇವು ಏನು ಚೈನೀಸ್ ಫುಡ್ ಇರ್ತದಲ್ಲ, ಆ ಫುಡ್ ತಿನ್ನೋ ಹವ್ಯಾಸ ಇರ್ತದೆ ರೀ. ಹೌದಾ? ಕೆಲವೊಬ್ಬರಿಗೆ ಟೂರ್ ಮಾಡೋ ಹವ್ಯಾಸ ಇರ್ತದೆ ರೀ. ಕೆಲವೊಬ್ಬರಿಗೆ ಜಾತ್ರೆ, ಊರು, ಹಬ್ಬ ಇವೆಲ್ಲ ಬಂದಂದ್ರೆ ಇವುಗಳನ್ನೆಲ್ಲ ಎಂಜಾಯ್ ಮಾಡೋ ಹವ್ಯಾಸ ಇರ್ತದೆ ರೀ. ಹೌದಾ? ಎಲ್ಲ ಇವಕ್ಕೆಲ್ಲ ಹವ್ಯಾಸಗಳದಾವು, ಬೇಡ ಅನ್ನಂಗಿಲ್ಲ ನಾನು. ಹವ್ಯಾಸಗಳು ಇರಲಿ, ಅವು ಬೇಕು ನಮ್ಗೆ. ಹವ್ಯಾಸಗಳಂದ್ರೆ ನಾವು ಬದಲಾವಣೆ ಆಗ್ತಾ ನೋ ಪ್ರಾಬ್ಲಮ್. ಆದ್ರೆ ಒಬ್ರಿಗೆ ಟಿ ವಿ ನೋಡೋ ಹವ್ಯಾಸ ಇರ್ತದೆ, ಒಬ್ರಿಗೆ ಧಾರಾವಾಹಿ ನೋಡ್ಬೇಕಂತ ಹವ್ಯಾಸ ಇರ್ತದೆ, ಎಲ್ಲ ಹವ್ಯಾಸ ಇರ್ತದೆ, ಮಾಡ್ರೆ ನಾನು ಬೇಡ ಅನ್ನಂಗಿಲ್ಲ. ನಾನೇನು ಹೇಳಿದೆ ಹೇಳ್ರಿ, ಹವ್ಯಾಸಗಳು ಸ್ವಲ್ಪ ಕಡಿಮೆ ಇರಲಿ. ಎಲ್ಲಿ ತನಕ? ನೇಮಕಾತಿ ಮುಗಿಯೋರಿಗೆ ಮಾತ್ರ. ಮತ್ತು ನೀವು ಡಬಲ್ ಹವ್ಯಾಸಗಳು ಮಾಡ್ಕೋರಿ, ನಾನು ಬೇಡ ಅನ್ನಂಗಿಲ್ಲ. ಯಾಕ ಆ ಹವ್ಯಾಸಗಳಿಂದ ನಿಮ್ಮ ಸ್ಟಡಿಗೆ ಏನಾದರೂ ಯೂಸ್ ಐತೆ ವಿಚಾರ ಮಾಡ್ರಿ. ಮೊಬೈಲ್ ನೋಡೋದ್ರಿಂದ, ಧಾರಾವಾಹಿ ನೋಡೋದ್ರಿಂದ ನಿಮಗೆ ಏನಾದರೂ ಯೂಸ್ ಐತೆನಾ? ಚೈನೀಸ್ ಫುಡ್ಗಳನ್ನ ತಿನ್ನೋದ್ರಿಂದ, ಆರೋಗ್ಯವನ್ನು ಹಾಳು ಮಾಡ್ಕೋದ್ರಿಂದ ನಿಮಗೆ ಏನಾದರೂ ಲಾಭ ಐತೆನಾ?
ಹೌದಾ? ಸೊ ಒಂದು ಕಡೆ ಹೊರಗೆ ನೀವು ತಿರ್ಗಾಡಕ್ಕೆ ಹೋದ್ರೆ ಅಂದ್ರೆ ಸೊ ಒನ್ ಡೇ ಹೋಗ್ತೀರಿ, ಒಂದು ನಾಲ್ಕೈದು ತಾಸು ಹೊರಗಡೆ ಹೋಗಿರ್ತದೆ, ಒಂದು ಎರಡು ತಾಸು ತಿರ್ಗಾಡ್ತೀರಿ, ತಿರ್ಗಾಡಿ ಏನು ಬೇಕಾದ್ ತಿಂದು ಬಂದಿರ್ತೀರಿ, ಒಟ್ಟು ತಿಂದು ಅಥವಾ ಏನೋ ಒಂದು ಮಾಡಿ ಬಂದಿರ್ತೀರಿ, ಒಟ್ಟು ಹೋಗಿ ಬಂದ ಕೂಡಲೇ ಸ್ಟಡಿ ಮಾಡೋಕ್ಕಾಗ್ತದೆ ಇಲ್ಲ. ಯಾಕೆ? ಸೊ ಟಯರ್ಡ್ ಆಗಿರ್ತದೆ ಬಾಡಿ, ಏನಾಗಿರ್ತದೆ ಟಯರ್ಡ್ ಆಗಿರ್ತದೆ, ಬಾಡಿಗೆ ರೆಸ್ಟ್ ಬೇಕಾಗಿರ್ತದೆ, ಆ ದಿನ ವೇಸ್ಟ್ ಆಗ್ತದೆ. ರೆಸ್ಟ್ ತೊಂದ್ರಿ ಆ ದಿನ ವೇಸ್ಟ್, ಆ ದಿನ ಟೈಮ್ ಟೇಬಲ್ ಹಾಕಿದ್ದೆಲ್ಲ ಹೋಗಿಬಿಡ್ತದೆ, ರೈಟ್? ಸೊ ಹಾಗಾಗಿ ಸ್ವಲ್ಪ ಹವ್ಯಾಸಗಳ ಕಡೆಗೆ ಏನಾಗಿರಲಿ, ಸೊ ಗಮನ ಇರಲಿ, ರೈಟ್? ಹವ್ಯಾಸಗಳನ್ನು ಏನು ಮಾಡ್ರಿ, ಇಟ್ಟು ಇಟ್ಕೋರಿ, ಬೇಡ ಅನ್ನಂಗಿಲ್ಲ. ಹವ್ಯಾಸಗಳು ಒಳ್ಳೆ ಹವ್ಯಾಸಗಳನ್ನ ಇಟ್ಕೊಂತ ಕೆಲಸ ಮಾಡಿ. ಆ ಹವ್ಯಾಸಗಳು ಏನಾಗ್ಬೇಕು ಹೇಳ್ರಿ, ನಿಮ್ಮ ಸ್ಟಡಿಗೆ ಮೂಲ ಆಗಿರಬೇಕು, ಮೂಲ ಬೇಸ್ ಆಗಿರಬೇಕು. ಅಂಥ ಹವ್ಯಾಸಗಳು ನಿಮ್ಮಲ್ಲಿ ಇದ್ರೆ ಸೊ ಖಂಡಿತವಾಗಿ ನೀವೇನಾಗ್ತೀರಿ, ಅಂದುಕೊಂಡದನ್ನು ಸಾಧಿಸ್ಬೋದು. ಸೊ ನೆನ್ಪಿಟ್ಕೋರಿ. ಸೊ ನೋಡಿ, ಇಷ್ಟೆಲ್ಲ ಲಕ್ಷಣಗಳು ನಿಮ್ಮಲ್ಲಿ ಏನಾದರೂ ಇದ್ದು ಅಂದ್ರೆ ಸೊ ಡೆಫಿನೆಟ್ಲಿ ನೀವೇನಾಗ್ಬೋದು ಹೇಳ್ರಿ, ಡೆಫಿನೆಟ್ಲಿ ಶಿಕ್ಷಕರಾಗ್ಬೋದು. ನೀವು ಒಳ್ಳೆಯ ಒಂದು ಉನ್ನತ ಹುದ್ದೆಯಲ್ಲಿ ಏನಾಗ್ಬೋದು, ಸ್ಥಾನವನ್ನು ಪಡಿಲಿಕ್ಕೆ ಏನಿದೆ ಹೇಳ್ರಿ, ಸಾಧ್ಯ ಇದೆ. ಇನ್ನು ಕೊನೆ ಇನ್ನೊಂದು ಅಂಶವನ್ನು ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಲಕ್ಷಣಗಳು ನಿಮ್ಮಲ್ಲಿ ಇದ್ದು ಅಂದ್ರೆ ನಿಮ್ಮ ಅಧ್ಯಯನ ಸ್ಟಾರ್ಟ್ ಆಗ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಅದು ಸ್ಟಡಿ ಮಾಡ್ಬೋದು. ಅವೆಲ್ಲ ಲಕ್ಷಣಗಳು ನಮ್ಮಲ್ಲಿ ಇದ್ದು ಅಂದ್ರೆ ದಿನ ನಮ್ಮ ಸ್ಟಡಿ ಸ್ಟಾರ್ಟ್ ಇರ್ತದೆ. ಸೊ ದಿನ ನಮ್ದು ಏನಾಗ್ತದೆ, ಪ್ರೀ ಪ್ಲ್ಯಾನ್ ಇರ್ತದೆ. ಆ ಪ್ರೀ ಪ್ಲ್ಯಾನ್ ಪ್ರಕಾರ ನಾವು ಏನು ಮಾಡ್ಬೋದು, ಸ್ಟಡಿನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ರೈಟ್? ಸೊ ಚೆನ್ನಾಗಿ ಆಗ್ತದೆ, ಉತ್ತಮ ರೀತಿಯಲ್ಲಿ ಅಧ್ಯಯನ ಸಾಗ್ತಾ ಇದೆ, ಹೌದಾ? ನಾವು ಪ್ರತಿದಿನ ಏನು ಓದಬೇಕು ಅದನ್ನು ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾವೆ, ಏನು ಬರಿಬೇಕು ಅದು ಬರಿತಾ ಇರ್ತೇವೆ. ಸೊ ಪ್ರತಿದಿನ ನಾವು ಏನು ಮಾಡ್ಬೇಕಾಗಿರ್ತವಲ್ಲ ಅದನ್ನೆಲ್ಲ ಮಾಡ್ಕೋತ ಹೋಗ್ತಿರ್ತವೆ, ರೈಟ್? ಸೊ ಇದರಿಂದ ಏನಾಗ್ತದಪ್ಪ ಅಂತ ಕೇಳಿದ್ರೆ ನಿಮ್ಮ ಅಧ್ಯಯನ ಸರಳವಾಗಿ, ಸುಲಭವಾಗಿ ಮತ್ತು ನಿಮಗೆ ತಿಳಿಯುವಂತೆ, ಅರ್ಥವಾಗುವಂತೆ ಏನಾಗ್ತದೆ ಹೇಳ್ರಿ, ಸ್ಟಾರ್ಟ್ ಆಗ್ತಾ ಇದೆ. ಯಾವಾಗ ಇನ್ಕ ಏನೇನು ಲಕ್ಷಣಗಳಿದಿಲ್ಲ ಆ ಎಲ್ಲ ಲಕ್ಷಣಗಳಲ್ಲಿ ಪಾಸಿಟಿವ್ ಮೈಂಡ್ ನಿಮ್ಮದಿದ್ರೆ, ಹೌದಾ? ಒಂದೇ ಏನಾದರೂ ತಪ್ಪಿದ್ರೆ ಎಲ್ಲವೂ ಹೋಗ್ಬಿಡ್ತಾವೆ. ಅವಾಗ ಎಲ್ಲವೂ ಎದ್ರ ಮೇಲೆ ಇಫೆಕ್ಟ್ ಆಗ್ತೈತಿ ಹೇಳ್ರಿ, ಸೊ ಸ್ಟಡಿ ಮೇಲೆ ಇಫೆಕ್ಟ್ ಆಗ್ತೈತಿ, ನೆನ್ಪಿಟ್ಕೋರಿ, ಹೌದಾ? ಆ ಎಲ್ಲ ಲಕ್ಷಣಗಳು ಏನದಾವಲ್ರಿ, ಆ ಎಲ್ಲ ಲಕ್ಷಣಗಳು ಎದ್ರ ಮೇಲೆ ಇಫೆಕ್ಟ್ ಮಾಡ್ತಾವಲ್ರಿ, ಸ್ಟಡಿಗಳ ಮೇಲೆ ಏನಾಗ್ತಾವಲ್ರಿ, ಇಫೆಕ್ಟ್ ಆಗ್ತಾ ಇದ್ದಾವೆ, ನೆನ್ಪಿಟ್ಕೋರಿ, ರೈಟ್? ಸೊ ಹಾಗಾಗಿ ಈ ಸ್ಟಡಿ ಮೇಲೆ ಇಫೆಕ್ಟ್ ಆಗ್ತಾ ಇದಾವೆ ಅಂದ ಕೂಡಲೇ ಆ ಲಕ್ಷಣಗಳನ್ನ ಪಾಸಿಟಿವ್ ಆಗಿ ತಗುವಂಥ ಕೆಲಸ ನಾವು ಮಾಡಬೇಕು. ಯಾಕೆಂದ್ರೆ ಲಾಸ್ಟ್ ಪಾಯಿಂಟ, ಅವಕಾಶಗಳು ಎಲ್ಲರಿಗೂ ಕೊಡ್ತಾ ಇದ್ದಾರೆ, ಎಲ್ಲರೂ ಎಕ್ಸಾಮ್ ಬರೀತಾ ಇದ್ದಾರೆ, ಅವಕಾಶಗಳು ಎಲ್ಲರಿಗೂ ಸಿಗ್ತಾ ಇದ್ದಾವೆ, ನೆನ್ಪಿಟ್ಕೋರಿ. ಅವಕಾಶಗಳು ಎಲ್ಲರಿಗೂ ಸಿಗ್ತಾ ಇದ್ದಾವೆ, ಆದರೆ ಅವಕಾಶಗಳನ್ನ ಎಲ್ಲರೂ ಬಳಸ್ಕೊಂಗಿಲ್ಲ, ನೆನ್ಪಿಟ್ಟು. ಅವಕಾಶಗಳು ಎಲ್ಲರಿಗೂ ಸಿಗ್ತಾ ಇದ್ದಾವೆ, ಅವಕಾಶಗಳು ಎಲ್ಲರಿಗೂ ಸಿಗ್ತಾ ಇದ್ದಾವೆ, ಅಪಾರ್ಚುನಿಟಿ ಏನಾತವಲ್ರಿ ಎಲ್ಲರಿಗೂ ಸಿಗ್ತಾ ಇದ್ದಾವೆ. ಬಟ್ ಎಲ್ಲರೂ ಅವುಗಳನ್ನ ಯೂಸ್ ಮಾಡಂಗಿಲ್ಲ, ಎಲ್ಲರೂ ಅದನ್ನು ಯೂಸ್ ಮಾಡ್ಕೊಂಗಿಲ್ಲ, ಎಲ್ಲರೂ ಅದನ್ನು ಬಳಸ್ಕೊಂಗಿಲ್ಲ. ಕೆಲವರು ಮಾತ್ರ ಏನಾಗ್ತಾರಪ್ಪ ಅಂದ್ರೆ ಬಳಸ್ಕೊಳ್ತಾರೋ, ಅದರಲ್ಲಿ ಕೆಲವರು ಮಾತ್ರ ಸಕ್ಸಸ್ ಆಗ್ತಾರೋ, ನೆನಪು ನೋಡಿ. ಅವಕಾಶಗಳು ಎಲ್ಲರಿಗೂ ಇದಾವೆ, ಅದ್ರಾಗ ಕೆಲವೊಬ್ರು ಬಳಸ್ಕೊಳ್ತಾರೋ, ಬಟ್ ಅದ್ರ ಸಕ್ಸಸ್ ಆಗೋರು ಕೆಲವರು ಮಾತ್ರ. ರೇಟ್ ವಿಚಿತ್ರ ಇದಲ್ರಿ. ಆ ಸಕ್ಸಸ್ ಆಗುವಂಥ ಕೆಲಸ ಯಾವ್ದಾಗಬೇಕು, ನಿಮ್ಮದಾಗಬೇಕು. ಆ ರೀತಿ ನಿಮ್ಮ ಸ್ಟಡಿ ಪ್ಲ್ಯಾನ್ ಇರಲಿ, ಆ ರೀತಿ ನಿಮ್ಮ ಸ್ಟಡಿ ವೇವ್ ಇರಲಿ, ಆಯ್ತಾ? ಸೊ ಒಟ್ಟಾರೆ ಏನಪ್ಪ ಅಂದ್ರೆ ಸೊ ಸ್ಟಡಿ ಕಡೆಗೆ ಗಮನ ಕೊಡ್ರಿ. ಬರ್ತಕ್ಕಂಥ ದಿನಗಳಲ್ಲಿ ನೋಟಿಫಿಕೇಶನ್ ಯಾವಾಗ ಆಗ್ತೈತೆ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ನಿಮ್ದು ಸ್ಟಡಿ ಕಂಪ್ಲೀಟ್ ಆಗೈತಿ, ನಿಮ್ಮ ಮೈಂಡಿಗೆ ಕೇಳ್ರಿ, ಅಷ್ಟು ಸಾಕಾಗ್ತದೆ.
ಹೌದಾ? ಸೊ ಕಾಲ್ಫಾರ್ಮ್ ಯಾವಾಗ ಆಗ್ತೈತೆ ಅಂತ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ರೆಡಿದೇನಿಲ್ಲ ಕೇಳ್ರಿ. ಸೊ ರೆಡಿ ಇದ್ರಂದ್ರೆ ಅದು ಯಾವಾಗ ಬೇಕಾದಾಗ ಬರಲಿ, ರೈಟ್? ಸೊ ಹಾಗಾಗಿ ಬೇಗನೆ ರೆಡಿಯಾಗಿ, ಬೇಗನೆ ಏನಾಗ್ರಿ ಪೂರ್ವ ಸಿದ್ಧತೆಗಳಾಗಲಿ, ಬೇಗನೆ ಏನು ಮಾಡ್ರಿ ರೆಡಿ ಆಗಿರಿ. ಬರ್ತಕ್ಕಂಥ ನೇಮಕಾತಿಯಲ್ಲಿ ನಿಮ್ಮ ಹೆಸರು ಸಹಿತ ಇರಲಿ ಅಂತ ಹೇಳ್ತಾ ಸ್ಟಡಿ ನಿರಂತರವಾಗಿರಲಿ. ಸೊ ನಿಲ್ಲಿಸ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಕಲಿಕೆಗೆ ಯಾವತ್ತೂ ಕೊನೆ ಇಲ್ಲ, ತಿಳ್ಕೊಂಡ ಸ್ಟಡಿ ಮಾಡ್ರಿ ಅಂತ ಹೇಳ್ತಾ ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಶುಭ ದಿನ. Thank you ಸ್ನೇಹಿತರೆ, thank you one and all.